ಕಸ್ತೂರಿ ರಂಗನ್ ವರದಿ ಅನುಷ್ಠಾನದ ನೆಪದಲ್ಲಿ ಹಾಗೂ C&D ಭೂಮಿ ತೆರವು ಹೆಸರಲ್ಲಿ ಕೊಡಗಿನ ರೈತರನ್ನ ಗ್ರಾಮದಿಂದ ಒಕ್ಕಲೆಬ್ಬಿಸುವ ಪ್ರಯತ್ನಕ್ಕೆ ಸರ್ಕಾರ ಕೈ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಅನ್ನದಾತರು ಎಲ್ಲ ಚುನಾವಣೆಗಳನ್ನು ಬಹಿಷ್ಕಾರ ಮಾಡಿ ಅಸ್ತಿತ್ವಕ್ಕಾಗಿ ಉಗ್ರ ಪ್ರತಿಭಟನೆ ಹಾದಿಯನ್ನು ಹಿಡಿಯಬೇಕಾಗುತ್ತೆ ಅಂತ ರೈತ ಹೋರಾಟ ಸಮಿತಿ ಅಧ್ಯಕ್ಷ ಕೆಬಿ ಸುರೇಶ್ ಎಚ್ಚರಿಕೆ ನೀಡಿದ್ದಾರೆ. ಮೂರ್ನಾಲ್ಕು ದಶಕಗಳಿಂದ C&D ಭೂಮಿಯಲ್ಲಿ ರೈತರು ಕೃಷಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಶಾಂತಳ್ಳಿ ಹೋಬಳಿ ಎಲ್ಲ ಗ್ರಾಮಗಳಲ್ಲಿ C&D ಜಾಗವನ್ನೇ ರೈತರು ನಂಬಿಕೊಂಡಿದ್ದಾರೆ. ಈಗ C&D ಜಾಗ ಅರಣ್ಯ ಇಲಾಖೆಗೆ ಸೇರಿದ್ದು ಅಂತ ಸೆಕ್ಷನ್ 4 ಸರ್ವೆಗೆ ಸರ್ಕಾರ ಆದೇಶವನ್ನು ನೀಡಿದೆ. ರೈತರು ಭೂಮಿ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಸರ್ಕಾರ ಕೂಡಲೇ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿ ಹಕ್ಕುಪತ್ರಗಳನ್ನು ರೈತರಿಗೆ ಒದಗಿಸಬೇಕೆಂದು ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಬಯಲುಸೀಮೆಗೆ ಕಾಡು ಬೆಳಿಬೋದಲ್ಲ, ಅಲ್ಲಿ ಬೆಳೆಯಕ್ಕೆ ಬರುತ್ತೆ. ಬರೀ ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಬೇಕಂತೆ, ಇಲ್ಲಿ ಮಾತ್ರ ಉಳಿಬೇಕಂತೆ. ಬಯಲುಸೀಮೆರು ಆರಾಮಾಗಿ ಇಲ್ಲಿ ಮಳೆ ಬಿದ್ದು ಕಾಡು ಬಿದ್ದು ಏನಾರ ಆಗಲಿ ಅವ್ರು ಆರಾಮಾಗಿರ್ಬೇಕು ಅಂತ ಈ ಚಿಂತನೆ ಮಾಡ್ತಿರೋಂಥ ಅರಣ್ಯ ಸಚಿವರಿಗೆ ಅವ್ರಿಗೆ ತಲೂ ಇಲ್ಲ ಬುಡವೂ ಇಲ್ಲ. ಕೂಡಲೇ ಸರ್ಕಾರ ಅವ್ರನ್ನ ಬದಲಾಯಿಸಿ ಅವ್ರು ಒಳ್ಳೆ ನಮ್ಮ ಮಲೆನಾಡಿಂದ ಹೋದಂಥವ್ರಿಗೆ ಆ ಜವಾಬ್ದಾರಿ ಕೊಟ್ಟರೆ ಒಳ್ಳೇದಂತ ಹೇಳ್ತಾ, ಹಾಗೆ ನಮ್ಮ ಹೋರಾಟಗಳು ತುಂಬ ನಡೆದಿದೆ, ನಿಮಗೆಲ್ಲ ಗೊತ್ತು. ಮಡಿಕೇರಿಯಲ್ಲಿ 5-6 ಸಾವಿರ ಜನ ಸೇರಿಸಿದ್ವಿ, ಸೋಮವಾರಪೇಟೆಯಲ್ಲಿ ಆಯಿತು. ಆದರೆ ಇದಕ್ಕೆ ಯಾವ ಒಂದು ಪಕ್ಷದವ್ರದ್ದು ಪ್ರತಿಕ್ರಿಯೆ ಇಲ್ಲ. ಅವರು BJP ಇರ್ಬೋದು, ಜನತಾದಳ ಇರ್ಬೋದು, ಕಾಂಗ್ರೆಸ್, ಇವೆಲ್ಲ ಸ್ವಾರ್ಥಿಗಳು. ಅವ್ರು ಏನು ಮಾಡ್ತಾರೆ, ನಮ್ಮನ್ನು ಉಪಯೋಗಿಸ್ಕೊಳಕ್ಕೆ ನೋಡ್ತಾರೆ, ರೈತರು ಉಪಯೋಗಿಸ್ಕೊಂಡು ಬೆಳೆ ಬಯಸ್ಕೊತಾರೆ ನೋಡಿ. ಈಗ ಯಾರು ಸ್ಟೇಟ್ಮೆಂಟ್ ಕೊಡೋಕೆ ಯಾರು ಮಾತಾಡೋಕೆ ಬರೋಕಿಲ್ಲ. ಅವ್ರಿಗೆ ಗೊತ್ತು ಹೆಂಗೆ ರೈತರುಗಳು ಹೆಂಗೆ ಬೇಕಾದ್ರೆ ಹೇಳ್ಕೊಳ್ಬೋದು, ಇವ್ರು ಹೆಂಗೆ ಬೇಕಾದ್ರೆ ನಾವು ಬಗ್ಸ್ಕೋಬೋದು ಇವ್ರು ಅಂತ ಹೇಳ್ಕೊಂಡು ನಮ್ಮ ಉಪಯೋಗಿಸ್ಕೊಳಕ್ಕೆ ನೋಡ್ತಾರೆ. ನಾವು ಆದಷ್ಟು ರೈತರು ಎಚ್ಚರಿಕೆ ಮಾಡ್ಕೋಬೇಕು. ರಾಜಕಾರಣ ನಂಬಿಕೆ ಯಾವುದೇ ಹಾಕಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಐತೆ, ಕಾನೂನು ತೊಡಕಾಗುತ್ತೆ ಅಂತ. ಕಾನೂನು ಮಾಡೋದ್ಯಾರು? ಈಗ ಕಾನೂನು ಮಾಡೋದೇ ರಾಜಕಾರಣಿಗಳು. ಯಾರು? ಶಾಸಕಾಂಗದಿಂದ ಕಾನೂನು ಮಾಡೋದು, ಜಾರಿ ಮಾಡೋದು ಕಾರ್ಯಾಂಗ. ಇವರೇ ಕಾನೂನು ಮಾಡಿದ್ದು ಇವ್ರು ತಿದ್ದುಪಡಿ ಮಾಡೋಕ್ಕಾಗಲ್ಲ ಅಂದರೆ ಮತ್ತು ಇನ್ಯಾರು? ಈಗ ಕೋರ್ಟ್ಗಳು, ಸುಪ್ರೀಂ ಕೋರ್ಟ್ ಯಾವ ದೇಶದಲ್ಲಿ ಐತೆ? ಈ ನಮ್ಮ ದೇಶದಲ್ಲಿ ಇರೋದು. ಹೈಕೋರ್ಟ್ ಯಾವ ದೇಶದಲ್ಲಿ ಐತೆ? ನಮ್ಮ ದೇಶದಲ್ಲಿ ಇರೋದು. ಇವರ ಕೋರ್ಟ್ ಮುಖಾಂತರ ಚೇಂಜ್ ಮಾಡೋದು. ಸುಪ್ರೀಂ ಕೋರ್ಟಲ್ಲಿ ಇದೆ, ಕಾನೂನು ತೊಡಕಾಗುತ್ತೆ ಅಂದರೆ ಕಾನೂನು ಮಾಡಿದ್ದಾರೆ ತಾನೆ, ಇವರೇ ಮಾಡಿದ್ದಾರೆ.